ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಧನುರ್ ರಾಶಿದು ನವೆಂಬರ್ ಮಾಸದ ಭವಿಷ್ಯ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಸಪ್ತಮದಲ್ಲಿ ಗುರು ಲಾಭದಾಯಕವಾಗಿತ್ತು, ಗುರು ಬಲ ಇತ್ತು, ಬಟ್ ಈಗ ಅಷ್ಟಮಕ್ಕೆ ಹೋಗ್ತಾ ಇದೆ, ಅಷ್ಟಮದಲ್ಲಿ ಉಚ್ಚನಾಗ್ತಿದೆ. ಸೊ ಈಗ ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಪೀರಿಯಡ್, ಉತ್ತಮ ಅವಕಾಶ ಬದಲಾವಣೆಗೆ. ನೋಡಿ, ಎಂಟನೇ ಮನೆ ಅಂತಂದ್ರೆ ಬರೀ ಕೆಟ್ಟದು ಅಂತ ಯೋಚನೆ ಮಾಡಬಾರ್ದು, ಒಳ್ಳೆ ಬದಲಾವಣೆ ಮಾಡುತ್ತೆ, ನಿಮ್ಮನ್ನ ಟ್ರಾನ್ಸ್ಫಾರ್ಮೇಷನ್ ಮಾಡುತ್ತೆ. ನಿಮಗೆ ನಿಮ್ಮ ಜೀವನದಲ್ಲಿ ಒಳ್ಳೆ ಬದಲಾವಣೆ, ಯಾವುದೇ ಬದಲಾವಣೆ ಕೊಡೋದು ಎಂಟನೇ ಮನೆ. ಸೊ ಎಂಟರಲ್ಲಿ ಯಾವ ಗುರು ಉಚ್ಚನಾಗ್ತಾನೋ ನಿಮಗೆ ಒಂದು ಒಳ್ಳೆ ಬದಲಾವಣೆಗೆ ಅವಕಾಶ ಕೊಡುತ್ತೆ ಗುರು. ಸೊ ನಿಮಗೆ ಸ್ಪಿರಿಚುವಲ್ ಆಗಬೇಕು ಅಂತ ತುಂಬ ದಿವಸದಿಂದ ಕಾಯ್ತಾ ಇದ್ರೆ ಆಧ್ಯಾತ್ಮಿಕ ಗುರು ಸಿಗುವಂಥ ಚಾನ್ಸಸ್ ಇರುತ್ತೆ. ಏನಾರ ಒಳ್ಳೆ ಕನ್ಸಲ್ಟೇಷನ್ ಬೇಕು ಅಂದರೆ ಒಳ್ಳೆ ಕನ್ಸಲ್ಟೇಷನ್ ಸಿಗ್ತಾರೆ ನಿಮಗೆ. ಯಾವಾಗ ಗುರು ಎಂಟನೇ ಮನೇಲಿ ಉಚ್ಚನಾಗಿರ್ತಾನೋ ನಿಮಗೆ ಒಳ್ಳೆ ಕನ್ಸಲ್ಟೇಷನ್ ಅಂದರೆ ಒಳ್ಳೆ ಗುರುಗಳು ಸಿಗುವಂಥ ಸಮಯ ಅಂತ ಹೇಳ್ಬೋದು. ಸೊ ಹಾಗಾಗಿ ಆದರೆ ಎಂಟನೇ ಮನೆ ದುಃಖ ಕೂಡ ಕೊಡುತ್ತೆ. ಸೊ ಅದಕ್ಕೋಸ್ಕರ ಎಚ್ಚರಿಕೆ ವಹಿಸಬೇಕು. ನಿಮ್ಮ ರಾಶಿಯಾಧಿಪನೇ ಆಗಿರೋದ್ರಿಂದ ಚಿಂತೆ ಇಲ್ಲ. 12ನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ. ಯಾವಾಗ ನಮಗೆ 8 12 ಕನೆಕ್ಟ್ ಆಗುತ್ತೋ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು.
ಪ್ಲಸ್ ನಿಮ್ಮ ಎರಡನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ಹಣಕಾಸು ದುಡ್ಡಿಗೆ ಏನು ಅಂತ ತೊಂದರೆ ಇಲ್ಲ. ನಂತರ ಸುಖಸ್ಥಾನದ ಮೇಲೆ ಶನಿ ಮೇಲೆ ದೃಷ್ಟಿ ಬಿದ್ದಿದೆ. ಹಾಗಾಗಿ ನಿಮ್ಮ ತಾಯಿ ಆರೋಗ್ಯ ವೃದ್ಧಿ ಆಗುತ್ತೆ. ಯಾಕಂದರೆ ಈಗ ನಾಲ್ಕನೇ ಮನೆಯಲ್ಲಿ ಶನಿ ವಕ್ರಿಯವಾಗಿದ್ದಾಗ ತಾಯಿ ಬಗ್ಗೆನೇ ಚಿಂತೆ ಇತ್ತು. ತಾಯಿಯಿಂದ ದೂರ ಆಗಿರೋದು, ಧನುರಾಶಿಯವರು ತಾಯಿಯಿಂದ ದೂರ ಇರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಅದು ಈಗ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ನಿಮಗೊಂದು 1-1.5 ತಿಂಗಳು ನಿಮಗೊಂದು ಅವಕಾಶ ಸಿಗುತ್ತೆ ಅದನ್ನು ಸರಿ ಮಾಡ್ಕೊಳಕ್ಕೆ. ನಿಮ್ಮ ಮಾನಸಿಕ ಸ್ಥಿತಿ ಆಗಿರ್ಬೋದು, ಅಥವಾ ಮನೆಯ ವಾತಾವರಣ ಆಗಿರ್ಬೋದು, ಅಥವಾ ವಾಹನ ಅವಾಗ ರಿಪೇರಿ ಬರ್ತಾ ಇರುತ್ತೆ, ಇದಕ್ಕೆಲ್ಲದಕ್ಕೂ ಸಮಾಧಾನ ಗುರು ಕೊಡುತ್ತೆ. ಬಟ್ ಆದರೂ ಕೂಡ ಅಷ್ಟಮದ ಗುರುವಿಗೆ ಒಂದು ಹಳದಿ ವಸ್ತ್ರದಾನ ಮಾಡೋದು ಗುರು ಸಮಾನರಿಗೆ, ಅಥವಾ ಯಾವ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡೋದು, ಅಥವಾ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನೀವು ಆ ಶಿವನ ಅಷ್ಟೋತ್ತರ ಹೇಳೋದಾಗಲಿ, ಅಥವಾ ಪಂಚಾಕ್ಷರಿ ಮಂತ್ರಗಳು ಹೇಳೋದಾಗಲಿ, ಅಥವಾ ಜಲಾಭಿಷೇಕ ಮಾಡೋದು, ರುದ್ರಾಭಿಷೇಕ ಕೊಡೋದಾಗಲಿ ಮಾಡೋದ್ರಿಂದ ಖಂಡಿತ ಗುರುಗೆ ಪರಿಹಾರ ಆಗುತ್ತೆ. ನೆಕ್ಸ್ಟು ನಮಗೆ 11ನೇ ಮನೆಯಲ್ಲಿ ಶುಕ್ರ, ಧನುರ್ರಾಶಿಯವರಿಗೆ 6ನೇ ಮನೆ ಅಧಿಪತಿ, 11ನೇ ಮನೆ ಅಧಿಪತಿ 11ರಲ್ಲೇ ಇದೆ. ಗುರು ಅಷ್ಟಮಕ್ಕೆ ಹೋದ್ರೂ ಕೂಡ ಧನುರ್ರಾಶಿಯವರಿಗೆ ಶುಕ್ರನ ಬಲ ಚೆನ್ನಾಗಿ ಬಂದ್ಬಿಡ್ತು. ನಿಮಗೆ ಶುಕ್ರನ ಬಲ ಚೆನ್ನಾಗಿ ಬಂತು ಅಂದರೆ ನೋಡಿ, ಕೆಲಸದಲ್ಲಿ ತುಂಬ ಒಳ್ಳೆ ಮೇಲೆ ಹೋಗ್ತೀರಾ, ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ದುಡ್ಡು ಕಾಸು ಚೆನ್ನಾಗಿದೆ, ಹಣಕಾಸು ಇಂದ ಲಾಭ. ಆದರೆ ಪ್ರೀತಿ ಪ್ರೇಮದಲ್ಲಿ ಹಿನ್ನಡೆ ಆಗ, ಯಾಕಂದರೆ 6ನೇ ಮನೆ ಅಧಿಪತಿ ಆಗ್ಬಿಡುತ್ತೆ. ಹಾಗಾಗಿ ಪ್ರೀತಿ ಪ್ರೇಮದಲ್ಲಿ ಎಚ್ಚರಿಕೆ, ಸಾಮರಸ್ಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. 11ನೇ ಮನೆ ಸೂರ್ಯನ ಜೊತೆ ಇದ್ದರೆ ಅದು ಸೂರ್ಯ ಏನು ಮಾಡುತ್ತೆ, ಶುಕ್ರನ ಬರ್ನ್ ಮಾಡಿಬಿಡುತ್ತೆ. ಬರ್ನ್ ಅಂದರೆ ಅದು ಕಂಬಸ್ಟ್ ಆಗಿರೋದ್ರ ಕಾರಣ ಸ್ವಲ್ಪ ಗಂಡ ಹೆಂಡತಿ ಕಿತ್ತಾಟ ಬರುವಂಥದ್ದು. ನೋಡಿ, ಸೂರ್ಯನ ಜೊತೆ ಶುಕ್ರ ಸೇರಿದಾಗ ಏನಾಗುತ್ತೆ, ನಿಮ್ಮ ತಂದೆಗೂ ನಿಮ್ಮ ಹೆಂಡತಿಗೂ ಅಂದರೆ ಮಾವ ಸೊಸೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಸಿಚುಯೇಷನ್. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಆದರೂ ಕೂಡ 11ನೇ ಮನೆಯಲ್ಲಿ ಲಾಭ ಸ್ಥಾನದಲ್ಲಿ ಶುಕ್ರ ಲಾಭಾಧಿಪತಿಯಾಗಿ ನಿಮಗೆ ಹಣಕಾಸು, ಪ್ರಾಸ್ಪರಿಟಿಗೆ, ಶುಭಕ್ಕೆ ಎಲ್ಲದಕ್ಕೂ ಅನುಕೂಲಕರವಾಗೇ ಇದೆ ಶುಕ್ರ. ನೆಕ್ಸ್ಟ್ 12ನೇ ಮನೆ ಕುಜ ಬಂದರೆ ಕೋಪತಾಪ ಹೆಚ್ಚುತ್ತೆ, ಗಂಡ ಹೆಂಡತಿಲಿ ವಾಗ್ವಾದ ಕೊಡುತ್ತೆ. ಇಲ್ಲಿ ಶುಕ್ರನು ಕೂಡ 6ನೇ ಮನೆ ಅಧಿಪತಿಯಾಗಿರೋದ್ರಿಂದ ಇಲ್ಲಿ ನಮಗೆ ಕುಜ 12ರಲ್ಲಿದೆ. ಸೊ ಈ ಎರಡೂ 5ನೇ ಮನೆ ಅಧಿಪತಿ ಕುಜ. ಸೊ ಈಗ ಕನ್ಸಿಡರ್ ಮಾಡಿದ್ರೆ ಗಂಡ ಹೆಂಡತಿ ವಾದ ವಿವಾದಗಳು ಜಾಸ್ತಿ ಬರುವಂಥ ಚಾನ್ಸಸ್. ಸೊ ಈ ತಿಂಗಳು ಕುಜ ಪರಿಹಾರ ಅಗತ್ಯ. ಕುಜಂದು ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಸ್ಕಂದಾಯ ನಮಃ, ಗುಹಾಯ ನಮಃ, ಕಾರ್ತಿಕೇಯ ನಮಃ, ಸ್ಕಂದಾಯ ನಮಃ, ಸುಬ್ರಹ್ಮಣ್ಯ ನಮಃ, ಈ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ತೊಗರಿ ಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಕೊಡಿ. ಅಣ್ಣ ತಮ್ಮಂದ್ರ ಜೊತೆ ಚೆನ್ನಾಗಿ ಮಾತಾಡಿ, ಚೆನ್ನಾಗಿ ಒಂದು ಸಿಹಿ ತಿಂಡಿ ಕೊಡಿಸಿ, ಅದರಿಂದ ಸುಬ್ರಹ್ಮಣ್ಯ ಶಾಂತಿ, ಕುಜ ಶಾಂತಿ ಆಗುತ್ತೆ. ನಂತರ ನಿಮಗೆ 12ನೇ ಮನೆಯಲ್ಲೇ ಬುಧ, ಹೆಚ್ಚು ಖರ್ಚು. ಬುಧ ನಿಮಗೆ ಕರ್ಮಾಧಿಪತಿ ಆಗ್ತಾನೆ, ಸಪ್ತಮಾಧಿಪತಿ ಆಗ್ತಾನೆ. ಹೆಂಡತಿಗೋಸ್ಕರ ಅಥವಾ ಕರ್ಮಕ್ಷೇತ್ರ ಕೆಲಸಗಳಲ್ಲಿ ಅತಿ ಅತಿ ಖರ್ಚು ಮಾಡಿಸ್ಬಿಡುತ್ತೆ. ನಂತರ ಸೂರ್ಯ ಕೂಡ 12ನೇ ಮನೆಗೆ ಬಂದಾಗ ಮೇಲಧಿಕಾರಿಯಿಂದ ಒತ್ತಡ. ಸೊ ಹಾಗಾಗಿ ನವೆಂಬರ್ ಮಾಸ ಧನುರ್ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಸೊ ಗುರು ಶಾಂತಿ ಅಗತ್ಯ. ಇನ್ನು 2 ತಿಂಗಳ ಕಾಲ ಗುರು ಶಾಂತಿ ಅಗತ್ಯ ಇದೆ. ಹಳದಿ ವಸ್ತ್ರದಾನ ಮಾಡಿ. ನಂತರ 12ನೇ ಮನೆಯಲ್ಲಿ ಸೂರ್ಯ, ಕುಜ, ಬುಧ ಈ 3 ಗ್ರಹಗಳಿರೋದ್ರಿಂದ ಧನುರ್ರಾಶಿಯವರಿಗೆ ಬುಧ ಪರಿಹಾರ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸೋದರ ಮಾವನಿಗೆ ಸಿಹಿ ತಿಂಡಿ ಕೊಡಿಸಿ, ಮಕ್ಕಳ ಸಣ್ಣ ಸಣ್ಣ ಮಕ್ಕಳಿಗೆ ಏನಾದರೂ ಗಿಫ್ಟ್ ಕೊಡಿ. ಸೊ ಇದರಿಂದ ಬುಧ ಪರಿಹಾರ ಆಗುತ್ತೆ. ಓವರ್ ಆಲ್ ಆಗಿ ತೊಗೊಂಡ್ರೆ ಮಿಶ್ರ ಫಲ ಧನುರ್ರಾಶಿ ನವೆಂಬರ್ ಅವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.